ಹಾಂ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಂದರೆ ಈ ನಡುವೆ ಎಲ್ಲ ನೋಡಿರ್ತೀರಲ್ವ, ನಮ್ಮ ಅಕ್ಕನ ಮಗಳ ಮದುವೆ ಸೀರೀಸು ಅಂತಲೇ ಅಂತಲೇ ಹೇಳ್ಬೋದು. ಕಂಟಿನ್ಯೂ ಆಗಿ ಹಾಕಿದೆ. ಇನ್ನೂ ಇವಾಗಲೂ ಅವರ ಮನೆಗೆ ಹೋಗಿ ಮನೆ ಅವರು ಅವ್ರ ಮನೆ ತುಂಬಿಸ್ಕೊಳ್ಳೋ ಅಂಥದ್ದು ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ನೋಡಿ, ಸಪೋರ್ಟ್ ಮಾಡಿ, ಫುಲ್ ಎಂಡ್ವರೆಗೂ ನೋಡಿ. ಹಾಗೆ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಇವಾಗ ವ್ಲಾಗು ಹೇಗೆ ಏನು ಯಾರೆಲ್ಲ ಹೋಗಿದ್ರು ಏನು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ವಿಡಿಯೋನ ಫುಲ್ವರೆಗೂ ನೋಡಿ. ಹಾಗೆಯೇ ಅಲ್ಲಿ ಹೇಳಬೇಕು ಅಂದರೆ ನಾನು ಹೋಗ್ಬೇಕಾಗಿದ್ದಂಥದ್ದು ಅಲ್ಲಿ ಸ್ವಲ್ಪ ನನಗೆ ಡಿಸ್ಟರ್ಬೆನ್ಸ್ ಆಯಿತು, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಅದಕ್ಕೋಸ್ಕರ ಯಾರು ಯಾರು ಹೋಗಿದ್ರು ಏನು ಹೇಗೆ ಅಂತ ಹೇಳ್ಬಿಟ್ಟು ನೋಡಿ ಬನ್ನಿ. Welcome back friends. ಯಾರೆಲ್ಲ ನನ್ನ ವಿಡಿಯೋಸ್ನ ಇದೇ ಮೊದಲು ವಿಡಿಯೋನ ನೋಡ್ತಾ ಇದ್ದರೆ ಹಿಂದೆ ಈ ಹಿಂದಿನ ವಿಡಿಯೋಗಳನ್ನು ಹೋಗಿ ನೋಡಿಕೊಂಡು ಬನ್ನಿ, ತುಂಬಾ ಇಷ್ಟಪಡ್ತೀರಾ. ಹಾಗೆ ನಮ್ಮ ಅಕ್ಕನ ಮಗಳ ಮದುವೆ ಸೀರೀಸ್ ಥರನೇ, ಅಂದರೆ ಫಸ್ಟಿಂದನೂ ನಾನು ಗುಡಿಸಿಗೆ ಅಂತ ಹೇಳ್ತಿರಲ್ಲ, ಗುಡ್ಲು ಗುಡಿಸಿ ಅಂತ ಹೇಳ್ಬಿಟ್ಟು ಅದು ಹಾಕ್ದಾಗಿಂದನೂ ಅರಿಶಿಣ ಶಾಸ್ತ್ರ, ಬಳೆ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಈ ಥರ ರಿಸೆಪ್ಷನ್ನು, ಮುಹೂರ್ತದ್ದು ಎಲ್ಲವನ್ನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ತೋರಿಸ್ತಾ ಇರೋವಂಥ ಆ ವಿಡಿಯೋ ಬಂದ್ಬಿಟ್ಟು ಈ ಈ ವಿಡಿಯೋಗಿಂತೂ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡದೇ ಇದ್ದರೆ ಹೋಗಿ ನೋಡ್ಕೊಂಬನ್ನಿ, ತುಂಬಾ ಇಷ್ಟಪಡ್ತೀರಾ. ಹಳ್ಳಿ ಸ್ಟೈಲಲ್ಲಿ ಹಳ್ಳಿ ಕಡೆ ಯಾವ ಥರ ಎಲ್ಲ ಮಾಡ್ತಾರೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಳ್ಳಿ ಪದ್ಧತಿಯಲ್ಲಿ ಆಗುವಂಥ ಮದುವೆ, ನೀವು ಕಳಶ ಸ್ಥಾಪನೆ ಮಾಡೋದು ಹೇಗೆ, ಆ ಥರ ಎಲ್ಲವನ್ನು ಶೇರ್ ಮಾಡಿದ್ದೀನಿ. ಹೋಗಿ ಚೆಕ್ ಮಾಡಿ ನೋಡಿಕೊಂಡು ಬನ್ನಿ. ಇವತ್ತು ಬಂದ್ಬಿಟ್ಟು ವಿಡಿಯೋ ಬಂದ್ಬಿಟ್ಟು ನೋಡಿ, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ತಾಳಿ ಕಟ್ಟೋ ಶಾಸ್ತ್ರ ಎಲ್ಲ ಆಗಿದ್ದಾದಮೇಲೆ ಇದು ಬಂದ್ಬಿಟ್ಟು ಹುಡುಗನ ಮನೆಗೆ ಅವರು ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಅಂಥ ಶಾಸ್ತ್ರ ಅದು ಗೊತ್ತೇ ಇರತ್ತಲ್ವ. ಮೊದಲು ಇನ್ನು ಹೋಗಿದ ತಕ್ಷಣ ಹೊಸ್ತಿಲು ಪೂಜೆ ಅನ್ನೋದು ಇರತ್ತೆ. ಹೊಸ್ತಿಲು ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ. ಹಾಗೆ ಯಾವ ಥರ ಎಲ್ಲ ಆಗತ್ತೆ ಏನು ಹೇಗೆ ಅಂತೇಳ್ಬಿಟ್ಟು ಹೇಳ್ದೆ ಅಲ್ವಾ. ನಾವು ನಾನು ಹೋಗ್ಬೇಕಾಗಿರೋದು ಮೊದಲಿಂದಾನೇ ನಮ್ಮ ಹುಡುಗಿನೇ ನೀನೇ ಬರಬೇಕು ನೀನೇ ಬರಬೇಕು ಅಂತ ಹೇಳಿ ಅಂದ್ಕೊಂಡಿದ್ಲು. ಸರಿ, ನಾನು ಅಂದ್ಕೊಂಡಿದ್ದೆ ಹೋಗ್ಬೇಕು ಅಂತ ಹೇಳಿಬಿಟ್ಟು ಹೇಳ್ದೆ ಅಲ್ವಾ. ಅಲ್ಲಿ ಸ್ವಲ್ಪ ಒಂದು ಸಣ್ಣ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತು ನನಗೇನಾದರೂ. ಸ್ವಲ್ಪ ಏನಾದರೂ ಹಾಗೆ ಈಗ ಆಗಿಬಿಟ್ರೆ ನನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್ನು ಚೇಂಜ್ ಆಗಿಬಿಡತ್ತೆ. ಅದು ಎಷ್ಟೇ ಕರೆಕ್ಟ್ ಮಾಡಿಕೊಂಡ್ರು ಅದೇ ಕೂತ್ಬಿಟ್ಟಿರತ್ತೆ. ಅದಕ್ಕೋಸ್ಕರ ಸರಿ ಈ ಥರ ಇದ್ಕೊಂಡು ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ನಾನು ಹೋಗಲಿಲ್ಲ. ಅವರು ಕರೆದು ಎಲ್ಲನೂ ಇದು ಮಾಡ್ತಾಯಿದ್ರು ನಮ್ಮ ಹುಡುಗಿ ಎಲ್ಲನೂ. ಸರಿ, ಅಂದರೆ ಮುಂದ್ಗಡೆ ಇದ್ದರೆ ಇನ್ನು ಅವರು ಹುಡುಗಿ ಕರಿತಾ ಇದ್ದರೆ ಹೋಗಲೇಬೇಕು ಅಂತ ಅನಿಸ್ಬಿಡತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿ ಕಾರಲ್ಲಿ ಕೂತ್ಕೊಂಡ್ಬಿಟ್ಟೆ. ಆ ಥರ ಆಗೋಯ್ತು. ಅದು ಏನು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ನಾನು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಹೇಳ್ತೀನಿ ಯಾಕೆ ಹೋಗಲಿಲ್ಲ ಏನು ಅಂತ ಹೇಳ್ಬಿಟ್ಟು. ಇವಾಗ ಬಂದ್ಬಿಟ್ಟು ನೋಡಿ, ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಕರ್ಕೊಂಡು ಹೋಗಿದ್ದಾಳೆ, ಒಬ್ಬಳೇ ಹೋಗಿದ್ದಂಥದ್ದು. ಇನ್ನು ನಾವು ಅಲ್ಲಿ ಮನೆ ಹತ್ರ ಹೋಗಿ ಎಲ್ಲನೂ ಆವತ್ತು ನೈಟು ಇನ್ನು ಇದ್ದಿದ್ದಂಥದ್ದು. ಅಲ್ಲಿನೇ ಹೊಸ್ಗೆ ಹಾಕೋದು ಅಂತ ಹೇಳ್ತೀವಲ್ಲ, ಊರ ಕಡೆಯವರು ಎಲ್ಲನೂ ದೂರ ಅಂತ ಹೇಳ್ಬಿಟ್ಟು ಕೆಲವರು ಎಲ್ಲನೂ ಬಂದೇ ಇರಲಿಲ್ಲ. ಅದಕ್ಕೋಸ್ಕರ ಅಲ್ಲಿನೂ ಊಟದ ವ್ಯವಸ್ಥೆ, ಅಲ್ಲಿನೂ ಹೊಸ್ಗೆಗೆ ಎಲ್ಲನೂ ರೆಡಿ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಇನ್ನು ಬೆಳಗ್ಗೆನೇ ಇನ್ನೇನು ಎಲ್ಲ ಆಲ್ಮೋಸ್ಟು ಸೆವೆನ್ ಸೆವೆನ್ ತರ್ಟಿಗೆ ಎಲ್ಲನೂ ಆಗೋಗಿತ್ತು. ಇನ್ನೇನು ಹೋಗೋದೆ ಅಂತ ಹೇಳ್ಬಿಟ್ಟು ಕೆಲವರೆಲ್ಲನೂ ಹೊರ್ಟೋಗಿದ್ರು. ಇನ್ನು ನಾವು ಹೋಗಿ ಅಲ್ಲಿ ಏನಾದರೂ ಕೆಲಸಗಳು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಾಯಿದ್ದೀವಿ. ಆವತ್ತು ಬಂದ್ಬಿಟ್ಟು ಫ್ರೈಡೇ, ಫ್ರೈಡೇ ಮುಹೂರ್ತ ಇದ್ದಿದ್ದು. ಫ್ರೈಡೇನೇ ಹೊಸ್ಗೆ ಹಾಕೋಂಥದ್ದು ಎಲ್ಲನೂ ಇದ್ದಿದ್ದಂಥದ್ದು. ಆ ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೊಸ್ಗೆ ಹಾಕೋ ಕಾರ್ಯಕ್ರಮ ಅಲ್ಲಿ ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ತಪ್ಪದೆ ನೋಡ್ತಾ ಇರಿ. ಇಲ್ಲಿ ಬಂದ್ಬಿಟ್ಟು ಇವಾಗ ಈ ಥರ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ, ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೀತಾ ಇದೆ. ಇನ್ನು ನಾರ್ಮಲಾಗಿ ಇದ್ದೇ ಇರತ್ತಲ್ಲ ಮದುವೆ ಅಂತ ಹೇಳಿದ್ರೆ, ಪನ್ನಿಯಾಗಿ ಇನ್ನು ಬಾಗಿಲಲ್ಲಿ ಅಡ್ಡ ಹಾಕ್ಕೊಳ್ಳೋದು, ಹೆಸರು ಕೇಳೋದು, ಈ ಥರ ಎಲ್ಲನೂ ಇದ್ದೇ ಇರತ್ತಲ್ವ. ನಾನು ಇದು ಹೋಗ್ಲಿಲ್ವಲ್ಲ, ಮಿಸ್ ಆಯಿತು, ವಿಡಿಯೋನ ಮಾಡ್ಕೊಳ್ಳಿಲ್ವೇ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹಾಗೆ ಇನ್ನು ನಮ್ಮ ಹುಡುಗಿ ಬಿಟ್ಟಿರಲ್ಲ, ಇನ್ನು ನಮ್ಮ ಅತ್ತಿಗೆನೂ ಮಾಡಿದಾಳೆ, ಇನ್ನು ವಿಡಿಯೋ ಮಾಡ್ತಾಳೆ ಅಂತ ಗೊತ್ತಲ್ವ ನಮ್ಮ ಅತ್ತಿಗೆ ವಿಡಿಯೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಭಾಗ್ಯಲಕ್ಷ್ಮಿ ಬಾರಮ್ಮ, ನಮ್ಮನೆ ಸೊಸೆಯಾಗಿ ಅನುದಿನ ಹಣೆಯಾಗಿ
ಅದು ನಿಮಗೆ ಶೇರ್ ಮಾಡಿಲ್ಲ ನಾನು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅವರು ಬಂದ್ಬಿಟ್ಟು ಈ ಥರ
చెప్పులేస్తే
పాడు.
ಫೋನನ್ನು ಬೇರೆ ಥರ ತೆಗೆದುಕೊಂಡಿದ್ದಾರೆ.
ಆನಂದ ನೀಡುತ್ತಲೇ.
విఘ్నాశ పాడు.
ಅವರು ನಿಲ್ಲಿಸಬಾರ್ದು, ಫೋನನ್ನು ನಿಲ್ಲಿಸ್ಬಿಟ್ಟು ವಿಡಿಯೋ ಮಾಡಿದ್ರೆ ಇದು ರೀಲ್ಸ್ಗೆ ಆ ಥರ ಎಲ್ಲ ಆಗುತ್ತೆ.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ, ನಮ್ಮನೆ ಸೊಸೆಯಾಗಿ ಅನುದಿನ ನೀನಾಗಿ.
ಈ ಥರ ಅಡ್ಡಡ್ಡ ಇಟ್ಕೊಂಡು ಮಾಡಿದ್ರೆ ಇದು ವಿಡಿಯೋ ಆಗುತ್ತೆ. ಆ ಥರ
చెప్పిందే ఒకటే.
ನಾರ್ಮಲಾಗಿ ಈ ಥರ ಎಲ್ಲನೂ
చేరని నీ పాదపీఠం కర్పూరదీపం.
ಹಿತ್ತಲು ಪೂಜೆ ಮಾಡಿಸಿ ಇನ್ನು ಇವಾಗ ನಾವು ಅಲ್ಲಿ ಸೇರು ಒದ್ದು ಹೆಸರು ಹೇಳಿ ಒಳಗಡೆ ಬರೋ ಅಂಥದ್ದು. ಬನ್ನಿ, ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ನೋಡಿಕೊಂಡು ಬನ್ನಿ. ಇನ್ನು ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಹಿಂದಿನ ವಿಡಿಯೋ ಎಲ್ಲನೂ ಸ್ವಲ್ಪ ಲೆಂತಿ ಅಂತ ಅನ್ನಿಸ್ತು ಮುಹೂರ್ತದ ವಿಡಿಯೋ. ಆ ಮುಹೂರ್ತದ ವಿಡಿಯೋ ಇನ್ನು ಹಾಗೆ ಇದು ಧಾರೆ ಎರೆಯೋದು ಈ ಥರ ಎಲ್ಲ ಇರುತ್ತಲ್ವ, ಅದು ಒಂದೇ ವಿಡಿಯೋದಲ್ಲಿ ಬಂದ್ರೇ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ನೋಡದೇ ಇರೋವರೆಲ್ಲನೂ ನೋಡು ನೋಡುವಾಗ ಆಗತ್ತೆ. ಹಾಗೆ ಶಾಸ್ತ್ರಗಳು ಎಲ್ಲನೂ ಯಾವ ಥರ ಮಾಡ್ತಾರೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಕೆಲವ್ರಿಗೆಲ್ಲ ತಿಳ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋನ ಫುಲ್ಲಾಗಿ ಹಾಗೆ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ ನೋಡಿಕೊಂಡು ಬನ್ನಿ. ನೋಡಿ, ಇವಾಗ ಆರತಿ ತಗೊಂಡು ಅವರು ಆ ಸಾಂಗ್ಸು, ಒಬ್ಬ ಹುಡುಗಿ ಏನೋ ಸಾಂಗ್ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಹಾಗೇ ಸಾಂಗ್ಸ್ ಹೇಳ್ಕೊಂಡು ಹಾಗೆ ನಿಲ್ಲಿಸ್ಕೊಂಡು ಇದ್ದಾರೆ. ಇನ್ನು ಆರತಿ ತೆಗಿಯೋವಾಗ ಸಾಂಗು ಎಲ್ಲನೂ ಹಾಡಲೇಬೇಕಲ್ವ, ಹಾಡು ಹಾಡ್ತಾರೆ. ಕೆಲವರು ದೊಡ್ಡವ್ರು ಇರ್ತಾರಲ್ಲ, ಹಿಂದಿನ ಸಲ ನಮ್ಮ ಅಮ್ಮ ಹಾಡಿದ್ರಲ್ಲ, ಆ ಥರನೂ ಒಬ್ಬ ಅಜ್ಜಿ ಇದ್ದಾರೆ. ಅಂದರೆ ಹುಡುಗನ ಕಡೆ ಅವರ ಹುಡುಗನವರ ಅಮ್ಮನ ಅಮ್ಮ ಅವರೂ ಹಾಡ್ತಾಯಿದ್ರು. ಅವರು ಹಾಡಿದ್ದಾದಮೇಲೆ ಇನ್ನೊಬ್ಬ ಹುಡುಗಿ ಇದ್ಲು, ಆ ಹುಡುಗಿನೂ ಹಾಡ್ತಾ ಇದ್ದಾಳೆ. ಹಾಗೆ ಕೇಳಿಸ್ಕೊಳ್ಳಿ. ಅಂದರೆ ಅವರ ಅಜ್ಜಿದು ಮಾತ್ರ ಹಾಕ್ತಾಯಿದ್ದೀನಿ. ಆ ಹುಡುಗಿ ನಾರ್ಮಲಾಗಿ ಸಿನಿಮಾ ಸಾಂಗು ಆ ಥರ ಎಲ್ಲ ಹಾಡಿದ್ದಾಳೆ, ಅದಕ್ಕೋಸ್ಕರ ಕಾಪಿ ರೈಟ್ ಆಗತ್ತೆ ಅಂತೇಳ್ಬಿಟ್ಟು ಆ ಹುಡುಗಿದು ಏನು ನಾನು ವಾಯ್ಸ್ನ ಹಾಕಿಲ್ಲ, ಕಟ್ ಮಾಡಿದ್ದೀನಿ. ಇನ್ನು ಆ ಹುಡುಗಿ ಬೈ ಬೈದಲ್ಲೇ ಇನ್ನು ಅಂದರೆ ಎಲ್ಲನೂ ಹೊಸಬ್ರ ಹತ್ರನೂ ಎಲ್ಲೂ ಹೋಗಿಲ್ಲ. ಅಂದರೆ ನಮ್ಮ ಮನೆ ಹತ್ರ, ಅವ್ರ ಮನೆ ಹತ್ರ, ಇಲ್ಲ ನಮ್ಮ ಅಮ್ಮ ಅವ್ರ ಮನೆ, ಈ ಥರ ನಾವು ನಾವು ಗೊತ್ತಿರೋರ ಮನೆ ಹತ್ರ ಬಿಟ್ಟರೆ ಇನ್ನು ಬೇರೆ ಎಲ್ಲೂ ನೆಂಟ್ರಿಷ್ಟ್ರ ಮನೆಗಳಿಗೆ ಆ ಥರ ಎಲ್ಲನೂ ಹೋಗಿ ಇದ್ದೋಳೂ ಅಲ್ಲ. ಹೇಗಿರ್ತಾಳೋ ಏನೋ ನೋಡಬೇಕು ಒಬ್ಬ ಹುಡುಗಿನೇ. ಇನ್ನು ಇರಲೇಬೇಕಾಗತ್ತಲ್ವ, ಇನ್ನು ಎಷ್ಟು ಹೆಣ್ಣು ಮಗಳು ಅಂತ ಅಂದಮೇಲೆ ಯಾವಾಗೋ ಒಂದು ದಿನ ಮದುವೆ ಆಗಲೇಬೇಕಾಗತ್ತೆ. ಈ ಥರ ಒಬ್ಬಳೇ ಮನೆ ಬಿಟ್ಟು ಹೋಗಲೇಬೇಕಾಗತ್ತೆ. ಅದು ಏನು ಮಾಡೋಕ್ಕೂ ಆಗೋದಿಲ್ಲ. ಅದೊಂಥರ ಮದುವೆ ಅಂದರೆ ಏನೋ ಖುಷಿ ಖುಷಿಯಾಗಿ ಎಲ್ಲನೂ ಮಾಡಿಕೊಂಡು ಎಲ್ಲನೂ ಹೋಗ್ತೀವಿ. ಹಾಗೆ ಇದ್ದರೆ ಇನ್ನೂ ಒಳ್ಳೆಯದೇ ಅಲ್ವಾ. ಅಲ್ಲಿ ಹೊಸ ಜಾಗಕ್ಕೆ ಹಾಗೆ ಹೊಂದ್ಕೊಳ್ಳೋದು, ಹೊಸ ಜನರಿಗೆ ಹೊಂದ್ಕೊಳ್ಳೋದು, ಆ ಥರ ಎಲ್ಲ ಇರುತ್ತಲ್ವ. ಇಲ್ಲಾದರೆ ಅಪ್ಪ ಅಮ್ಮ ಅಣ್ಣ ಅಂತ ಎಲ್ಲನೂ ಇರ್ತಾರೆ. ಅವ್ರ ಹತ್ರ ಹೇಗೆ ಬೇಕೋ ಹಾಗೆಲ್ಲ ಇರ್ಬೋದು. ಹೋದ ಹತ್ರ ಎಲ್ಲ ಆ ಥರ ಎಲ್ಲ ಇರೋಕ್ಕೆ ಆಗೋದಿಲ್ಲ ಅಲ್ವಾ? ಆ ಥರ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೋಬೇಕು. ಮಾಡಿ ಎಲ್ಲನೂ ಸುಖವಾಗಿ ಇರಲಿ ಅಂತ ಹೇಳಿ ಆಶಿಸ್ತಾ ಇದ್ದೀನಿ, ಹಾರೈಸ್ತಾ ಇದ್ದೀನಿ. ಇನ್ನು ಇವಾಗ ಹೆಸರು ಹೇಳಿ ಒಳಗಡೆ ಬರೋಂಥದ್ದು, ಹಾಗೆ ಇನ್ನು ಅವ್ರ ಹತ್ರ ಕಾಣಿಕೆ ಎಲ್ಲನೂ
అయ్యయ్యా,
నేను బిందు వస్తా ఉన్నాం.
ಇವಾಗ ಒಳಗಡೆ ಹೋಗೋದು
ఏ నీకేం పేరు నేనా?
మధు బిందు వస్తా ఉన్నాం.
నీ పే దా
ఇంకా ఒకటి చెప్పు గట్టిగా.
మధు బిందు వస్తా ఉన్నాం.
దావిడండా అని చెప్పు.
ಈ ಥರ ಎಲ್ಲನೂ
గట్టిగా చెప్పు, ఇంగ్లీష్ గట్టిగా చెప్పు అంటే చెప్పు.
ಅಡ್ಡುಕೊಂಡೆ.
వినిపిస్తుంది.
ಹುಡುಗ ಹುಡುಗಿ ಎಲ್ಲ
ఏయ్, అది రాంగు, కరెక్ట్గా అంటే చెప్పురా.
ఇందాక కరెక్ట్గా చెప్పేదా?
ಎಲ್ಲನೂ
మధు బిందు వస్తా ఉన్నాం దావిడండ.
ಈ ಥರ ಎಲ್ಲ
ఆ, అదే. ఆ, సరే సరే, అది చెప్తున్నా ఉండు, ఉండు.
ఉండు ఉండు, ఆ పక్క ఆ పక్క చెప్పాలంటే.
ಈಗಿನ ಕಾಲದಲ್ಲಿ ಆ ಥರ ಮಾಡ್ತಾರೆ, ಈ ಇವಾಗ
ఆ, చెప్పు చెప్పు చెప్పు.
ఓ, ఆంధ్ర భాషలో చెప్పు.
పేరు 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 చెల్లి, పేర్లు చెప్పండి.
ಹಳ್ಳಿ ಜನ್ರೇಷನ್ ಎಲ್ಲ
ఆ. ఆ, ఇచ్చేయండి, దావిడ.
ಅದಕ್ಕೋಸ್ಕರ ಈ ಥರ ಹಳೆಯ ಕಾಲದ ಪದ್ಧತಿ, ಹಳ್ಳಿ ಕಡೆ ಪದ್ಧತಿ ಯಾವ ಥರ ಎಲ್ಲ ಇರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋಗಳಲ್ಲಿ ಎಲ್ಲನೂ ನೋಡ್ಕೊಂಬನ್ನಿ. ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಹೇಳಿ ಅಂದ್ಕೊಬೇಡಿ. ನಿಮ್ಗೆ ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ಅಂದ್ಕೊಂಡು ನಿಮಗೆ ಕೇಳ್ತಾ ಇದ್ದೀನಿ. ಹಾಗೆ ನ್ಯಾಚುರಲ್ಲಾಗಿ ವಿಡಿಯೋಸ್ನ ಎಲ್ಲನೂ ಹಾಕಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ ಎಲ್ಲನೂ, ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ನೋಡಿ, ಇವಾಗ ಹೆಸರು ಹೇಳಿ ಬರುವಂಥ ಪದ್ಧತಿ ಅಲ್ವಾ, ಹೇಳ್ತಾ ಇದ್ದಾಳೆ ನಮ್ಮ ಹುಡುಗಿ. ಇನ್ನು ಅಲ್ಲಿಂದ ಈ ಥರ ಸೇರನ್ನ ಒದ್ದು ಒಳಗಡೆ ಹೋಗುವಂಥದ್ದು. ಕೆಲವರೆಲ್ಲ ಜಾಡಿಸಿ ಒದಿತಾರೆ, ಅಷ್ಟು ದೂರ ಹೋಗಿ ಬೀಳೋ ಥರ. ಕೆ ಒಬ್ಬೊಬ್ಬರು ಒಂದೊಂದು ಥರ ಅಲ್ವಾ, ಆ ಥರ. ನಮ್ಮ ಹುಡುಗಿ ಯಾವ ಥರ ಹೊಡಿತಾಳೆ ಏನು ಅಂತ ನೋಡೋಣ ಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಹುಡುಗಿ ಮದುವೆ ಆದಮೇಲೆ ಗಂಡನ ಮನೆಯಲ್ಲಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ಈ ಥರ ಇತ್ತು.
ಈ ಥರ ಎಲ್ಲ ಹೋಗುವಂಥದ್ದು ಅಲ್ಲಿಂದ ಬಂದು ಫಸ್ಟು ಸೀರೆ ಉಡ್ಸೋದು, ಆಮೇಲೆ
ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಹುಡುಗಿ ಕಡೆ ಮನೆಯಲ್ಲಿ ಯಾವ ಥರ ಎಲ್ಲ ಹೊಸಿಗೆ ಈ ಥರ ಎಲ್ಲನೂ ಇತ್ತು, ಅದು ಯಾವ ಥರ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಮತ್ತು ಏನು ಇರ್ತಾರೆ, ಹೆಸರು ಹೇಳಿ ಹೆಸರು ಪದ್ಧತಿ
ಹಳ್ಳಿ ಕಡೆ ಮಾಡೋದಲ್ವ, ಈಗಿನ ಕಾಲದಲ್ಲಿ ಯಾರು ಆ ಥರ ಎಲ್ಲನೂ ಮಾಡೋದಿಲ್ಲ. ಚೌಟ್ರಿನಲ್ಲೇ ಎಲ್ಲ ಮುಗಿಸ್ಬಿಡೋಣ, ಇನ್ನು ಅದು ಮತ್ತೆ ಏಕೆ ಅಂತ ಎಲ್ಲ ಹೇಳಿ ಇದು ಮಾಡ್ತಾರಲ್ವ, ಆ ಥರ ಎಲ್ಲ ಇರೋದು. ಹಳ್ಳಿ ಕಡೆ ಯಾವ ಥರ ಮಾಡ್ತೀವಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. ಈ ವಿಡಿಯೋಗೆ ನೋಡಿದ್ದಕ್ಕೆ ತುಂಬಾ thanks.
ಪದ್ಧತಿ ಎಲ್ಲ
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ.
ಮಾಡಬೇಕು, ಎಲ್ಲನೂ ಸುಖವಾಗಿ ಇರಲಿ.
ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.